ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ವಿರುದ್ಧಾರ್ಥಕ ಪದಗಳನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗಿದ್ರೆ ನೋಡೋಣ ವಿರುದ್ಧ ಪದಗಳನ್ನು. ಅಗತ್ಯ, ಅನಗತ್ಯ, ಗೌರವ, ಅಗೌರವ, ಗೋಚರ, ಅಗೋಚರ, ಚೇತನ, ಅಚೇತನ, ತೃಪ್ತಿ, ಅತೃಪ್ತಿ, ಧರ್ಮ, ಅಧರ್ಮ, ನಿತ್ಯ, ಅನಿತ್ಯ, ನಿಶ್ಚಯ, ಅನಿಶ್ಚಯ, ನಿಕೇತನ, ಅನಿಕೇತನ, ನಿರೀಕ್ಷಿತ, ಅನಿರೀಕ್ಷಿತ, ಆಚಾರ, ಅನಾಚಾರ, ಅಂತ, ಅನಂತ, ದೃಶ್ಯ, ಅದೃಶ್ಯ, ಅವಶ್ಯ, ಅನವಶ್ಯ, ನಿರ್ಧಾರ, ಅನಿರ್ಧಾರ, ನೈತಿಕ, ಅನೈತಿಕ, ಆಸಕ್ತಿ, ಅನಾಸಕ್ತಿ, ಅನುಗ್ರಹ, ಅನನುಗ್ರಹ, ಪ್ರಸಿದ್ಧ, ಅಪ್ರಸಿದ್ಧ, ಪ್ರತ್ಯಕ್ಷ, ಅಪ್ರತ್ಯಕ್ಷ, ನ್ಯಾಯ, ಅನ್ಯಾಯ, ಅಧಿಕೃತ, ಅನಧಿಕೃತ, ಅನುಕೂಲ, ಅನನುಕೂಲ, ಅಕ್ಷರಸ್ಥ, ಅನಕ್ಷರಸ್ಥ, ಆಸ್ತಿಕ, ನಾಸ್ತಿಕ, ಭೇದ, ಅಭೇದ, ಕ್ಷಯ, ಅಕ್ಷಯ, ಕ್ಷಮ್ಯ, ಅಕ್ಷಮ್ಯ, ನಾಗರಿಕ, ಅನಾಗರಿಕ, ಲಜ್ಜೆ, ನಿರ್ಲಜ್ಜ, ಸಂದೇಹ, ನಿಸ್ಸಂದೇಹ, ಸರಸ, ವಿರಸ, ಸಂಯೋಗ, ವಿಯೋಗ, ಸದ್ಗುಣ, ದುರ್ಗುಣ, ಸ್ವರ, ಅಪಸ್ವರ, ಸಾರ್ಥಕ, ನಿರರ್ಥಕ, ಸ್ಮೃತಿ, ವಿಸ್ಮೃತಿ, ಅಭಿಮಾನ, ನಿರಭಿಮಾನ, ಉಬ್ಬು, ತಗ್ಗು, ಏರಿಕೆ, ಇಳಿಕೆ, ಒಳಿತು, ಕೆಡುಕು, ಒಡೆಯ, ಸೇವಕ, ಶಬ್ದ, ನಿಶ್ಶಬ್ದ, ಉಷ್ಣ, ಶೀತ, ಪಂಡಿತ, ಪಾಮರ, ದೂರ, ಸಮೀಪ, ಪ್ರೀತಿ, ದ್ವೇಷ, ಬೇಕು, ಬೇಡ, ಸ್ಥಿರ, ಚರ, ಆಧುನಿಕ, ಪೂರ್ವಿಕ, ಆಚೆ, ಈಚೆ, ಪುಣ್ಯ, ಪಾಪ, ತೆರೆ, ಮರೆ, ಕಠಿಣ, ಮೃದು, ಮಿತ್ರ, ಶತ್ರು, ರಕ್ಷೆ, ಶಿಕ್ಷೆ, ರುಜು, ವಕ್ರ, ರಾಗ, ವಿರಾಗ, ಶಾಖ, ಶೈತ್ಯ, ಶ್ರೇಷ್ಠ, ಕನಿಷ್ಠ, ಶಿಷ್ಯ, ದುಷ್ಟ, ಕಪ್ಪು ಬಿಳುಪು, ಹೊಸತು ಹಳತು, ಸರಿ ತಪ್ಪು, ದೀರ್ಘ ಹ್ರಸ್ವ, ನೋವು ನಲಿವು, ನಗು ಅಳು, ಬಲವಂತ ಬಲಹೀನ, ತೂಕ ಹಗುರ, ಜಂಗಮ ಸ್ಥಾವರ, ಜಾಣ ದಡ್ಡ, ತ್ಯಾಗ ಭೋಗ, ಪರ ವಿರೋಧ, ಮುಂದೆ ಹಿಂದೆ, ಮೋಹ ನಿರ್ಮೋಹ, ಉದಯ ಅಸ್ತ, ರೋಗಿ ನಿರೋಗಿ, ಸಧವೆ ವಿಧವೆ, ಲಿಖಿತ ಅಲಿಖಿತ, ವಿದ್ಯೆ ಅವಿದ್ಯೆ, ಲೌಕಿಕ ಅಲೌಕಿಕ, ಶಕ್ತ ಅಶಕ್ತ, ರುಚಿ ಅರುಚಿ, ಮಂಗಳ ಅಮಂಗಳ, ವ್ಯಕ್ತ ಅವ್ಯಕ್ತ, ಸಂಸ್ಕೃತಿ ಅಸಂಸ್ಕೃತಿ, ಮಾನುಷ ಅಮಾನುಷ, ಋತ ಅನೃತ, ಅಂತ ಅನಂತ, ಜೋಡಿ ಒಂಟಿ, ದಿಟ ಸಟ, ಸಾತ್ವಿಕ ತಾಮಸ, ಜನನ ಮರಣ, ತೆರೆ ಮರೆ, ರೋಗ ರುಜೆ, ಸ್ವಾವಲಂಬನೆ ಪರಾವಲಂಬನೆ, ಅದೃಷ್ಟ ದುರದೃಷ್ಟ, ಶೀಲ ಅಶ್ಲೀಲ, ಆಶ್ರಿತ ನಿರಾಶ್ರಿತ, ಪರಿಣಾಮ ದುಷ್ಪರಿಣಾಮ, ವಿಜೇತ ಪರಾಜಿತ, ಶೇಷ ನಿಶೇಷ, ಪ್ರವೃತ್ತಿ ನಿವೃತ್ತಿ, ಮುಖ ವಿಮುಖ, ಮತ್ಸರ ನಿರ್ಮತ್ಸರ, ಮಾನ ಅಪಮಾನ ಅವಮಾನ, ಉತ್ಕೃಷ್ಟ ನಿಕೃಷ್ಟ, ಕಪಟ ನಿಷ್ಕಪಟ, ಭೀತಿ ನಿರ್ಭೀತಿ, ಸುರ ಅಸುರ, ಸಭ್ಯ ಅಸಭ್ಯ, ಆಸೆ ನಿರಾಸೆ, ರತಿ ವಿರತಿ, ಮೌಲ್ಯ ಅಪಮೌಲ್ಯ, ಯಶಸ್ಸು ಅಪಯಶಸ್ಸು, ಹುಳಿ ಹಳಿ, ಉತ್ತಮ ಅಧಮ, ಬಲ ಅಬಲ, ಸಮ್ಮತಿ ಅಸಮ್ಮತಿ, ಸಾಧ್ಯ ಅಸಾಧ್ಯ, ಶಾಶ್ವತ ಅಶಾಶ್ವತ, ಗರ್ವಿ ನಿಗ ನಿರ್ಗರ್ವಿ, ಕೀರ್ತಿ ಅಪಕೀರ್ತಿ, ಹಾಸ್ಯ ಅಪಹಾಸ್ಯ, ಅಂತರಂಗ ಬಹಿರಂಗ, ಆಡಂಬರ ನಿರಾಡಂಬರ, ಸಾಧು ಅಸಾಧು, ಫಲ ವಿಫಲ, ರಾಗ ವಿರಾಗ, ವ್ಯಕ್ತ ಅವ್ಯಕ್ತ, ಸತ್ಯ ಮಿಥ್ಯ, ಸೃಷ್ಟಿ ಲಯ, ಆದಿ ಅನಾದಿ, ಪ್ರಾಚೀನ ಅಪ್ರಾಚೀನ ನವೀನ, ಬೈಕು ಬೆಳಿಕೆ, ವಿದ್ವಾಂಸ ವಿದೂಷಿ, ಅರಸ ಅರಸಿ, ಇಹ ಪರ, ಸ್ನೇಹ ದ್ವೇಷ, ಪಾಲಕ ಸೇವಕ, ಬಲ್ಲಿದ ಬಡವ, ನಗು ಅಳು, ಕೊನರು ಕಮರು, ಕ್ಷಯ ವೃದ್ಧಿ.
ವೀರ ಹೇಡಿ, ಸರಳ ಕಠಿಣ, ಹೋಗು ಬಾ, ಸಿಹಿ ಕಹಿ, ತೇಲು ಮುಳುಗು, ಕರ್ಕಶ ಕೋಮಲ, ಹಡಿ ಮುಡಿ, ಕೊಲ್ಲು ಕಾಯು, ಪಂಡಿತ ಮೂರ್ಖ, ಗಟ್ಟಿ ಟೊಳ್ಳು, ವರ ಶಾಪ, ಚಿಂತೆ ನಿಶ್ಚಿಂತೆ, ಹಜ ಗಜ, ಬಿಂದು ಸಿಂಧು, ಶುಕ್ಲ ಕೃಷ್ಣ, ಹುಚ್ಚ ನೀಚ, ವಧು ವರ, ಶುದ್ಧ ಅಶುದ್ಧ, ವದ್ಯ, ಕೊಡು ಕೊಳ್ಳು, ಆದಿ ಅಂತ್ಯ, ಗುರು ಶಿಷ್ಯ, ಲಾಭ ನಷ್ಟ, ಸಂತೋಷ ದುಃಖ, ಬಿಸಿ ತಣ್ಣನೆಯ, ಯೌವನ ಮುಪ್ಪು, ಏಕ ಅನೇಕ, ಇಂದು ನಾಳೆ, ಮೆಲ್ಲಗೆ ಬೇಗನೆ, ಧರ್ಮ ಅಧರ್ಮ, ಸ್ವದೇಶಿ ವಿದೇಶಿ, ಭೂಮಿ ವ್ಯೋಮ, ಮಂಗಳ ಅಮಂಗಳ, ಮಾತು ಮೌನ, ತೆರೆ ಮುಚ್ಚು, ಮುಂಜಾನೆ ಮುಸ್ಸಂಜೆ, ತಿರಸ್ಕಾರ ಪುರಸ್ಕಾರ ತಿರಸ್ಕಾರ, ದಾನ ಪ್ರತಿಗ್ರಹ, ಸುರ ಹಸುರ, ತಗ್ಗು ದಿಣ್ಣೆ, ಆರಂಭ ಮುಕ್ತಾಯ, ಅಮೃತ ವಿಷ, ಅನುಪಮ ಉಪಮ, ಊಟ ಉಪವಾಸ, ಅನಾಥ ನಾಥ, ಎತ್ತರ ಕುಳ್ಳ, ಹಿರಿಯ ಕಿರಿಯ, ಖಂಡ ಅಖಂಡ, ಅಭ್ಯಾಸ ದುರಭ್ಯಾಸ, ಶುಚಿ ಕೊಳಕು, ಸಮಗ್ರ ಅಸಮಗ್ರ, ಅಡ್ಡ ಲಂಬ, ನೆನಪು ಮರೆವು, ಹತ್ತಿರ ದೂರ, ಅಸಲಿ ನಕಲಿ, ಪೂರ್ವ ಪಶ್ಚಿಮ, ಹತ್ತು ಇಳಿ. ಫ್ರೆಂಡ್ಸ್, ಇದಿಷ್ಟು ಇನ್ನೂರು ಪದಗಳನ್ನು ಒಳಗೊಂಡಿರುವಂತಹ ವಿರುದ್ಧಾರ್ಥಕ ಪದಗಳಾಗಿದೆ. ಪರೀಕ್ಷೆಯಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪದಗಳಾಗಿದೆ. ಹಾಗಿದ್ರೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.